Hi guys, welcome back to my YouTube channel. ತುಂಬ ಬ್ಯುಸಿ ಟೈಮಲ್ಲಿ ಪಲಾವ್ ಮಾಡಬೇಕಾದ್ರೆ ತುಂಬ ಪ್ರೊಸೀಜರ್ ಇರುತ್ತೆ. ಸೊ ಇದು ಒಂದು ಸ್ಪೂನ್ ಹಾಕಿದ್ರೇ ಸಾಕು, ತುಂಬ ಟೇಸ್ಟಿಯಾಗಿ ಪಲಾವ್ ತಯಾರಾಗುತ್ತೆ. ಸೊ ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನೇನಿದೆ ಮತ್ತು ಅದನ್ನು ಹೇಗೆಲ್ಲ ಸ್ಟೋರೇಜ್ ಮಾಡ್ಬೋದು ಅದೆಲ್ಲ ಈ ವಿಡಿಯೋನಲ್ಲಿ ತೋರಿಸ್ತೀನಿ. ಸೊ ಪ್ಲೀಸ್ ನೀವು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಎಸ್, ಇವಾಗ ವಿಡಿಯೋ ಕಂಟಿನ್ಯೂ ಮಾಡೋಣ. ಎಸ್ ಗೈಸ್, ಇವಾಗ ಮಸಾಲ ಪೌಡರ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಎಲ್ಲ ಆಲ್ರೆಡಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇಟ್ಕೊಂಡಿದ್ದೀನಿ ಮೊದಲನೇದಾಗಿ ಲವಂಗ ಇಟ್ಕೊಂಡಿದ್ದೀನಿ, ಅದಾದಮೇಲೆ ಸೋಂಪು ಇಟ್ಕೊಂಡಿದ್ದೀನಿ, ಸೋಂಪು. ಅದಾದಮೇಲೆ ಸ್ವಲ್ಪ ಚಕ್ಕೆ ಇಟ್ಕೊಂಡಿದ್ದೀನಿ. ಚಕ್ಕೆ ತುಂಬ ಫ್ಲೇವರ್ ಜಾಸ್ತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಮಾತ್ರ ಇಟ್ಕೊಂಡಿದ್ದೀನಿ. ಇದು ಕಸೂರಿ ಮೇಥಿ, ಎಲ್ಲರಿಗೂ ಗೊತ್ತಿರೋಂಥದ್ದನ್ನೇ. ಸೊ ಕಸೂರಿ ಮೇಥಿ ಸ್ವಲ್ಪ ಇಟ್ಕೊಂಡಿದ್ದೀನಿ. ಇದು ಮರಾಠಿ ಮೊಗ್ಗು, ಮರಾಠಿ ಮೊಗ್ಗನ್ನ ಸ್ವಲ್ಪ ತೊಗೊಂಡಿದ್ದೀನಿ. ಇದು ಅನಾನಸ್ ಹೂವು ಅಂತಾರೆ, ಸೊ ಇದನ್ನು ಸ್ವಲ್ಪ ತೊಗೊಂಡಿದ್ದೀನಿ. ಅದಾದಮೇಲೆ ಏಲಕ್ಕಿ, ಇದು ದೊಡ್ಡ ಏಲಕ್ಕಿ. ಅದಾದಮೇಲೆ ಸ್ವಲ್ಪನೇ ಕಲ್ಲುಹೂವು. ಇದಿಷ್ಟನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲನೇದಾಗಿ ಸ್ಟವ್ ಹಚ್ಕೊಂಡು ತುಂಬ ಜಾಸ್ತಿ ಉರಿನಲ್ಲಿ ಇಟ್ಕೊಳ್ಬಾರ್ದು. ಒಂದು ಪ್ಯಾನ್ ಇಟ್ಕೊತಾ ಇದ್ದೀನಿ. ಪ್ಯಾನ್ ಆದರೂ ಓಕೆ, ಬಾಣಲಿ ಆದರೂ ಓಕೆ. ಸ್ವಲ್ಪ ಹಾಗೆ ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಇದ್ದೀನಿ ಫ್ಲೇಮು. ಇಲ್ಲಿ ಗೊತ್ತಾಗುತ್ತೆ ಅದು ಕಾದಿದ್ಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಸೊ ಆವಾಗ ನಾವು ಎಲ್ಲ ಒಂದೇ ಸತಿ ಮಿಕ್ಸ್ ಮಾಡಿ ನಾವು ಇದು ಮಾಡ್ಕೊಬಾರ್ದು. ಒಂದೊಂದೇ. ಮೊದಲನೇದಾಗಿ ನಾನು ಚಕ್ಕೆನ ಈ ಥರ ಕಟ್ ಮಾಡಿಕೊಂಡು ಹಾಕೊಳ್ತಾ ಇದ್ದೀನಿ. ಯಾಕಂದರೆ ಅದನ್ನು ಲಾಸ್ಟಲ್ಲಿ ನಾನು ಎಲ್ಲ ಮಿಕ್ಸಿನಲ್ಲಿ ರುಬ್ಕೊಳ್ಬೇಕಾಗುತ್ತೆ. ಇಷ್ಟೊಂದು ದೊಡ್ಡದಿದ್ರೆ ಮಿಕ್ಸಿನಲ್ಲಿ ರುಬ್ಬಕ್ಕಾಗೋದಿಲ್ಲ, ಅದಕ್ಕೋಸ್ಕರ ನಾನು ತುಂಬ ಜಾಸ್ತಿ ಫ್ರೈ ಆಗೋದೆಲ್ಲ ಬೇಡ, ಸ್ವಲ್ಪ ಆದರೆ ಸ್ವಲ್ಪ ಉಗುರು ಬೆಚ್ಚಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಇವಾಗ ಆರಬೇಕು. ಆರಿದ ಆದಮೇಲೆ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಎಸ್, ಇವಾಗ ನಾನು ರುಬ್ಬಿಟ್ಕೊಂಡಿರೋ ಮಸಾಲೆನ ತೋರಿಸ್ತಾ ಇದ್ದೀನಿ. ತುಂಬ ಚ ತುಂಬ ನುಣ್ಣಗೆ ನಾವು ರುಬ್ಕೊಳ್ಬಾರ್ದು, ಸ್ವಲ್ಪ ತರಿ ತರಿಯಾಗಿ ರವೆ ಹೇಗಿರುತ್ತೋ ಅದೇ ಥರ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ತುಂಬ ನುಣ್ಣಗೆ ರುಬ್ಕೊಂಡ್ರೆ ಅದಷ್ಟು ಚೆನ್ನಾಗಿ ಅನ್ಸೋದಿಲ್ಲ, ಟೇಸ್ಟ್ ಬರೋದಿಲ್ಲ. ಸೊ ಈ ಥರ ನಾನು ಇಟ್ಕೊಂಡಿದ್ದೀನಿ. ಬಾಕ್ಸಲ್ಲಿ ಹಾಕಿ ಒಂದು ಫ್ರಿಜ್ಜಲ್ಲಿ ಇಟ್ಟಿದ್ರೆ ನಿಮ್ಗೆ ಯಾವಾಗ ಪಲಾವ್ ಬೇಕೋ ಆವಾಗ ಅದಕ್ಕೂ ಹಾಕ್ಕೊಳ್ಬೋದು. ಇದನ್ನು ಉಪ್ಪಿಟ್ಟಿಗೆ ಕೂಡ ಒಂದು ಸ್ಪೂನ್ ಹಾಕೊಳ್ಳೋದ್ರಿಂದ ಉಪ್ಪಿಟ್ಟು ತುಂಬಾ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಒಂದೇ ಥರ ಟೇಸ್ಟ್ ಮಾಡಿ ಮಾಡಿ ಇಷ್ಟ ಆಗದೆ ಇದ್ದರೆ ಇದನ್ನು ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ.
ಪಲಾವ್ನ ಎಲ್ಲ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು ಹತ್ತೇ ಹತ್ತು ನಿಮಿಷದಲ್ಲಿ ಪಲಾವ್ನ ರೆಡಿ ಮಾಡಿಬಿಡ್ಬೋದು. ತುಂಬ ಜಾಸ್ತಿ ಟೈಮ್ ಹಿಡಿಯಲ್ಲ. ಕೆಲ್ಸಕ್ಕೆ ಹೋಗೋರು, ಮನೆಯಲ್ಲಿರೋರು ಎಲ್ಲ ಇದನ್ನು ಮಾಡಿಟ್ಕೊಂಡ್ರೆ ಬೆಳಗ್ಗೆ ತುಂಬ ಬೇಗನೆ ಟಿಫನ್ ರೆಡಿ ಆಗುತ್ತೆ.
ಇದನ್ನು ಮಸಾಲ ಯೂಸ್ ಮಾಡಿಬಿಟ್ಟು ನಾನು ಹೇಗೆ ಪಲಾವ್ ಮಾಡೋದು ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ಬಾಯ್.